ಹೊಸ ವರ್ಷ ಚಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಭಗವಂತನ ಆಶೀರ್ವಾದ ಸದಾ ಕಾಲ ನಿಮ್ಮೆಲ್ಲರ ಮೇಲೂ ನಮ್ಮೆಲ್ಲರ ಮೇಲೂ ಇರಲಿ. ಈ ಹೊಸ ವರ್ಷ ಎಲ್ಲರ ಬಾಳಲ್ಲಿ ಹೊಸ ಹರ್ಷವನ್ನು, ಹೊಸ ಹುರುಪು, ಚೈತನ್ಯವನ್ನು ತರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಸೂರ್ಯೋದಯ, ಆ ಸೂರ್ಯೋದಯ ನೋಡೋದೇ ಒಂಥರ ಚಂದ ಸ್ನೇಹಿತರೆ. ಹಾಗಾಗಿ ತುಂಬಾ ಹೊತ್ತಾಗಿತ್ತು, ಆದ್ರೂ ಒಂದು ಕ್ಲಿಪ್ಪಿಂಗ್ಸ್ ಇರ್ಲಿ ಹಬ್ಬದ ದಿನದ ಅಂತ ಹೇಳಿ ಒಂದ್ ಕ್ಲಿಪ್ಪಿಂಗ್ಸ್ ತಕೊಂಡಿರುವಂತದ್ದು. ನಂತರ ಇಲ್ಲಿ ದುಂಡು ಮಲ್ಲಿಗೆ ಹೂ ತಗೊಂಡ್ ಬಂದಿದ್ರು ಸ್ನೇಹಿತರೆ. ಇದು ಬಂದ್ಬಿಟ್ಟು ನಾಟಿ ಹೂ ತರ ನಮ್ಮೂರ್ ಕಡೆ ಎಲ್ಲ ಸಿಗುತ್ತಲ್ಲ ಆ ತರದ ಹೂವು, ತುಂಬಾ ಚೆನ್ನಾಗಿತ್ತು. ಪರಿಮಳ ಅಂತೂ ತುಂಬಾನೇ ಘಮ ಘಮ ಅಂತ ಇತ್ತು, ಅಷ್ಟು ಚೆನ್ನಾಗ್ ಬರ್ತಾ ಇತ್ತು. ನಂತರ ಇಲ್ಲಿ ಮೇನ್ ಹಬ್ಬ ಅಂದ್ರೆ ಸ್ನೇಹಿತರೆ ಯುಗಾದಿ ಅಂದ್ರೆ ತಳಿರು ತೋರಣ, ಮಾವು ತೆಂಗು ಎಲ್ಲ ಬೇಕಲ್ಲ ಸ್ನೇಹಿತರೆ. ಹಾಗಾಗಿ ಈ ಸಲ ಸ್ವಲ್ಪ ಬೇಜಾರಾಗ್ತಿತ್ತು ಅಂತಾನೆ ಹೇಳ್ಬೋದು ಬೆಳಿಗ್ಗೆ. ಏನಕ್ಕಂದ್ರೆ ತೆಂಗಿನಕಾಯಿ ಎಷ್ಟೊಂದಿದೆ ಸ್ನೇಹಿತರೆ ಮನೆಯಲ್ಲಿ. ಈ ಬಿಸಿಲಿಗೆ ತೆಂಗಿನಕಾಯಿ ಸಿಪ್ಪೆಕಾಯಿ ಕಳ್ಸಿದ್ರು ಎಲ್ಲ ನೀರೆಲ್ಲ ಹಿಂಗೋಗಿದೆ. ಹಾಗೇನೆ ಮಾವಿನ ಸೊಪ್ಪಿಲ್ಲ, ಬೇವಿನ ಸೊಪ್ಪಿಲ್ಲ, ಬಾಳೆ ಎಲೆ ಇಲ್ಲ, ಇದೆಲ್ಲ ಇರ್ಲಿಲ್ಲ ಅಂದ್ರೆ ಹಬ್ಬ ಅನ್ಸೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ತುಂಬಾ ಒಂದ್ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು. ಆದ್ರೂನು ಮತ್ತೆ ಯಜಮಾನ್ರೆಲ್ಲ ಇರ್ಲಿ ಬಿಡು ತಗೊಂಡ್ ಬರ್ತೀನಿ ಅಂತ ಹೇಳಿ ತಗೊಂಡ್ ಬಂದ್ರು ಸ್ನೇಹಿತರೆ. ಒಂದೆರಡು ತೆಂಗಿನಕಾಯಿ, ಹಾಗೇನೆ ಬಾಳೆಹಣ್ಣು ಮತ್ತೆ ಮಾವಿನಕಾಯಿ ಎಲ್ಲ ತಗೊಂಡ್ ಬಂದ್ರಲ್ಲ, ಒಂದ್ ಸ್ವಲ್ಪ ಖುಷಿ ಆಯ್ತು ಅಂತಾನೆ ಹೇಳ್ಬೋದು ಆವಾಗ. ಹಾಗಾಗಿ ಮತ್ತೆ ಉಳ್ದಿದ್ ಕೆಲ್ಸಗಳನ್ನೆಲ್ಲ ಪ್ರಾರಂಭ ಮಾಡ್ಕೊಂಡ್ವಿ ಅಂತಾನೆ ಹೇಳ್ಬೋದು. ಹಾಗೇನೆ ಯುಗಾದಿ ಹಬ್ಬ ಅಂದ್ರೆ ಮಾವಿನಕಾಯಿ ಬೇಕೇ ಬೇಕಲ್ಲ ಸ್ನೇಹಿತರೆ. ಮಾವಿನ ಸೊಪ್ಪು, ಮಾವಿನಕಾಯಿ, ಬೇವಿನ ಹೂವು, ಬೇವಿನ ಸೊಪ್ಪು ಸ್ನೇಹಿತರೆ. ಇಷ್ಟು ಇದ್ಬಿಡ್ತು ಅಂದ್ರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಒಂದು 50 ರೂಪಾಯಿಗೆ 3 ಅಂತ ಹೇಳಿದ್ರು ಮಾವಿನಕಾಯಿ ಬಂದ್ಬಿಟ್ಟು. ನಮ್ಮ ಮನೆಯವರು ಒಂದ್ 5 ತಗೊಂಡ್ ಬಂದಿದ್ದೀನಿ 50 ರೂಪಾಯಿ ಕೊಟ್ಟು ಅಂತ ಹೇಳ್ತಾ ಇದ್ರು ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ನಾವು ಯಾವುದೇ ಒಂದು ಅಂದ್ರೆ ಈ ತರ ಹಬ್ಬಗಳಲ್ಲಿ ಎಲ್ಲ ಪ್ರತಿದಿನಾನು ಅಷ್ಟೇನೆ ಸ್ನೇಹಿತರೆ, ಹಬ್ಬ ಅಂತಾನೆ ಇಲ್ಲ, ಪ್ರತಿದಿನದಲ್ಲೂ ಅಷ್ಟೇನೆ ನಾವು ಈ ರೀತಿಯಾಗಿ ಒಂದು ಆ ಅಗ್ನಿ ದೇವನಿಗೆ ಫಸ್ಟ್ ಪೂಜೆಯನ್ನ ಮಾಡಿ ಸ್ನೇಹಿತರೆ, ನಾವು ನಂತರದಲ್ಲಿ ನೈವೇದ್ಯ ತಯಾರಿ ಮಾಡೋದು, ಪ್ರತಿದಿನ ಅಡುಗೆನೂ ಅಷ್ಟೇನೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿದೆ, ಖುಷಿ ಅನ್ಸುತ್ತೆ. ಹಾಗಾಗಿ ಮೊದ್ಲಿಗೆ ಇಲ್ಲಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಫಾಸ್ಟ್ ಇಟ್ಟಿದ್ದೀನಿ, ನಿಮ್ಗೆ ಸ್ಲೋ ಆಗಿ ತೋರ್ಸಿದ್ರೆ ಇದಾಗುತ್ತೆ ಅಂತ ಹೇಳಿ ಪೂಜೆ ಮಾಡ್ಕೊಂಡು ಹಾಗೇನೆ ಕೇಳ್ಕೊಳ್ತಾ ಇದ್ದೀನಿ. ಅನ್ನಪೂರ್ಣ ಸದಾಪೂರ್ಣ ಶಂಕರ ಪ್ರಾಣ ಪ್ರಿಯವಲ್ಲಭೆ ಜ್ಞಾನ ಸೌಭಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಕೇಳ್ಕೊಂಡು ನಮಸ್ಕಾರ ಮಾಡ್ಕೊಂಡು ಇವತ್ತಿನ ಅಡಿಗೆ ಚೆನ್ನಾಗಾಗ್ಲಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗಾಗಿ ಮೊದ್ಲಿಗೆ ನನ್ನ ಏನಂದ್ರೆ ಪ್ರಾರ್ಥನೆ ಮಾಡ್ಕೊಂಡು ಅಡಿಗೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದ್ಲಿಗೆ ಇಲ್ಲಿ ಬಂದು ಬೇಳೆ ಹಾಕೋದಿಕ್ಕೆ ನೀರನ್ನ ಇಡ್ತಾ ಇದ್ದೀನಿ. ನಂತರದಲ್ಲಿ ಹಾಗೇನೆ ಒಂದ್ರಿಂದ ಒಂದಿದೆ ಅಡುಗೆಗಳನ್ನ ಬೇಗ ಬೇಗ ಮಾಡ್ಕೊಳ್ತಾ ಇದ್ರೆ ಬೇಗ ಆಗುತ್ತೆ. ಬಿಸಿಲು ತುಂಬಾ ಇರೋದ್ರಿಂದ ತುಂಬಾ ಹೊತ್ತು ಅಡುಗೆ ಮನೇಲಿ ನಿಂತ್ಕೊಂಡು ಅಡುಗೆ ಮಾಡೋದು ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ಹಾಗಾಗಿ ಅದ್ರ ಜೊತೆಗೇನೆ ಅನ್ನಕ್ಕೂ ಇಡ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋದ್ ಬೇಡ, ಪಾತ್ರೆಯಲ್ಲೇ ಮಾಡೋಣ ಅಂತ ಹೇಳಿ ಸ್ವಲ್ಪ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನಕ್ಕೆ ಎಲ್ಲ ಅಂದಾಗ ಸ್ವಲ್ಪ ಉದುರುದ್ರಾಗಿ ಬಿಡಿ ಬಿಡಿ ಆಗಿರ್ಬೇಕಲ್ಲ, ಹಾಗಾಗಿ ಮಾಡೋಣ ಪಾತ್ರೆಯಲ್ಲಿ ಅಂತೇಳಿ ಕುಕ್ಕರಲ್ಲೂ ಮಾಡ್ಕೊಳ್ಬೋದು ಸ್ನೇಹಿತರೆ. ಆದ್ರೆ ಸ್ವಲ್ಪ ಮಕ್ಳಿಗೆ ಯಜಮಾನ್ರಿಗೆಲ್ಲ ಪಾತ್ರೆಯಲ್ಲಿ ಮಾಡಿದ ಇಷ್ಟ ಆಗೋದ್ರಿಂದ ಸ್ವಲ್ಪ ಪಾತ್ರೆಯಲ್ಲೇ ಇಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಅಕ್ಕಿಯನ್ನು ತೊಳೆದು ಒಂದೇ ಸಲ ಇಡ್ತಾ ಇದ್ದೀನಿ. ಈಗ ಒಂದ್ ಕಡೆಲಿ ಇಟ್ಟು ನೆಕ್ಸ್ಟ್ ನಾನು ಇಟ್ಟು ಎಲ್ಲ ಕಲ್ಸಿಟ್ಕೊಂಡು ಪಲ್ಯಕ್ಕೆಲ್ಲ ಅಂದ್ಬಿಟ್ರೆ ಮಗ ಬಂದ್ಬಿಟ್ಟು ಸ್ವಲ್ಪ ಹೆಲ್ಪ್ ಮಾಡ್ದ, ಹಾಗೇನೆ ಯಜಮಾನ್ರು ಹೆಲ್ಪ್ ಮಾಡ್ಕೊಟ್ರು ಸ್ನೇಹಿತರೆ. ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ಬೇಜಾರಲ್ಲೇ ಇದ್ದೆ ಸ್ವಲ್ಪ. ಊರಲ್ಲಿರ್ತಾ ಇದ್ವಲ್ವಾ, ಊರಲ್ಲಿದ್ದಾಗ ಹಬ್ಬ ಆಚರಣೆ ಮಾಡೋದು ಬೇರೆ ಸ್ನೇಹಿತರೆ, ಅದೊಂದು ಬೇರೆ ಲೆವೆಲ್ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಬಂದ್ಬಿಟ್ಟು ಸಿಟಿಯಲ್ಲಿ ಅದೇ ಒಂಥರ ಒಂದಿದ್ರೆ ಒಂದಿರೋದಿಲ್ಲ. ಹಾಗಾಗಿ ಒಂಥರ ನಿಜವಾಗ್ಲೂ ಬೇಜಾರಂತಾನೆ ಹೇಳ್ಬೋದು ಸ್ನೇಹಿತರೆ. ಹೇಳ್ಕೊಳ್ತೀನಿ ಮುಂದೆ ಏನಕ್ಕೆ ಅಂತ. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನನ್ನ ಅಡ್ಗೆದೆಲ್ಲ ಇದು ಮಾಡ್ಕೊಳ್ತಾ ಇದ್ನಲ್ಲ, ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದ್ಬಿಟ್ಟು ಪೂಜೆ ಮಾಡ್ತಾ ಇದಾರೆ. ಹಾಗೇನೆ ಹೂಗಳೆಲ್ಲ ಸ್ವಲ್ಪ ಅಲ್ಲಿ ಅಡ್ಗೆದು ಇದನ್ ಮಾಡಿ ಮಗ ಬಂದ್ಬಿಟ್ಟು ಪಕೋಡ ಎಲ್ಲ ಹಾಕ್ತಾ ಇದ್ದ. ಹಾಗಾಗಿ ನಾನ್ ಸ್ವಲ್ಪ ಪೂಜೆಗೆಲ್ಲ ಹೂವೆಲ್ಲ ಕಟ್ಕೊಟ್ಟು ಬರ್ತೀನಪ್ಪ ಅಂತ ಹೇಳಿ ಹೂವೆಲ್ಲ ಕಟ್ಕೊಟ್ಟೆ, ಕಳಸಕ್ ಹಾಕಿದ್ರು. ಮತ್ತೆ ಇನ್ನೊಂದ್ ಫೋಟೋಕ್ ಹಾಕ್ಲಿಲ್ಲ ಅಂದ್ರೆ ಚೆನ್ನಾಗ್ ಕಾಣಲ್ಲ ಅಂತ ಹೇಳಿ ಫೋಟೋಕ್ಕೂ ಒಂದ್ ಸ್ವಲ್ಪ ಕಟ್ಕೊಟ್ಟೆ ಸ್ನೇಹಿತರೆ. ಹಾಗೇನೆ ಇವತ್ತು ಮಾವಿನ ತೋರಣ ಎಲ್ಲ ಕಟ್ಟಿದ್ವಲ್ಲ, ತುಂಬಾ ಚೆನ್ನಾಗಿ ಆ ದೇವ್ರ ಮನೇನೆ ನೋಡೋದಕ್ಕೆ ಒಂದು ಖುಷಿ ಆನಂದ ನಿಜವಾಗ್ಲೂ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಾ ಇತ್ತು. ಹೋದ್ ವರ್ಷ ಈ ದಿನದಲ್ಲಿ ಸ್ನೇಹಿತರೆ ಯುಗಾದಿ ಹಬ್ಬಕ್ಕೆ ಅಂದ್ರೆ ಊರಲ್ಲಿ ಇದ್ವಿ ಸ್ನೇಹಿತರೆ. ನಮ್ಮ ತವ್ರ ಮನೆಗ್ ಜಾತ್ರೆಗೆ ಹೋಗಿದ್ನಲ್ಲ, ಅದಾಗಿದ್ದ ಅಲ್ಲಿಂದ ಹಂಗೆ ಊರಿಗೆ ಬಂದಿದ್ದೆ ಸ್ನೇಹಿತರೆ. ಈ ಸಲ ಅಂದ್ರೆ ಹೋಗೋದಿಕ್ ಆಗ್ಲಿಲ್ಲ. ರಜಾ ಮಕ್ಳಿಗೆಲ್ಲ ಇತ್ತು ಸ್ನೇಹಿತರೆ, ಆದ್ರೂನು ದೊಡ್ಡ ಮಗನಿಗೆ ಸ್ವಲ್ಪ ಕಾಲೇಜ್ ಇದ್ರಿಂದ ಹೋಗೋದಿಕ್ ಆಗ್ಲಿಲ್ಲ. ಪರವಾಗಿಲ್ಲ ಅನ್ಕೊಂಡು ಇಲ್ಲೇ ಇದನ್ ಮಾಡಿದ್ವಿ. ಹಾಗೇನೆ ತುಂಬಾ ಖುಷಿ ಕೊಡ್ತಂತಾನೆ ಹೇಳ್ಬೋದು. ಸ್ವಲ್ಪ ಊರಲ್ಲಿ ಹಬ್ಬ ಮಾಡೋದಕ್ಕೂನು ಆಚರಣೆ ಮಾಡೋದಕ್ಕೂನು ಇಲ್ಲಿ ಆಚರಣೆ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಅಷ್ಟಾಗಿ ಏನು ನಮ್ಮೂರ್ ಕಡೆ ಮಾಡ್ತೀವಲ್ಲ ಅಷ್ಟೇನ್ ಸೆಲೆಬ್ರೇಷನ್ ಮಾಡಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅಷ್ಟು ಏನ್ ಹಬ್ಬದ ಇದು ಕಾಣಿಸ್ತಾ ಇರೋದಿಲ್ಲ. ನಮ್ಮೂರ್ ಕಡೆ ಅಂತಂದ್ರೆ ತುಂಬಾನೇ ಅದು ಹಬ್ಬದ ಇದೇ ಬೇರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚಂದ ಇರುತ್ತೆ ಬಿಡಿ. ಎಲ್ರ ಮನೆ ಹತ್ರನೂ ಕಲರ್ಸ್ ರಂಗೋಲಿಗಳು, ಹಾಗೇನೆ ನಾನ್ ಈ ರಂಗೋಲಿ ಹಾಕಿದೀನಿ, ನೀನ್ ಯಾವ್ದು ಹಾಕಿದೀಯಕ್ಕ ಅಂತ ಕೇಳುವಂಥದ್ದು. ಹಾಗೇನೆ ಮಕ್ಳೆಲ್ರಿಗೂನು ಎಣ್ಣೆ ಹಚ್ಚುವಂಥದ್ದು, ಅವರೆಲ್ಲ ಸ್ವಲ್ಪ ಬಿಸ್ಲಿಗೆ ಮೈ ಕಾಯಿಸ್ಕೊಳ್ಳುವಂಥದ್ದು, ಒಂಥರ ಅದು ಖುಷಿ ಅಂತಾನೆ ಹೇಳ್ಬೋದು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ಬಂದು ನಂತರ ಹೊಲಕ್ ಹೋಗ್ತಿದ್ವಿ. ಹೊಲದಲ್ಲಿ ಎಲ್ರು ಹೋಗಿ ಅಲ್ಲಿ ಹಿರಿಯರಿಗೆ ಬಟ್ಟೆಗಳನ್ನೆಲ್ಲ ತಗೊಂಡ್ ಬರ್ತೀವಲ್ವ, ಹೊಸ ಬಟ್ಟೆ, ಅದನ್ನೆಲ್ಲ ಏರಿಸ್ಕೊಂಡು ಅಲ್ಲೇ ಊಟ ಮಾಡ್ಕೊಂಡು ಎಲ್ರು ಕುತ್ಕೊಂಡು ಎಲೆ ಅಡಿಕೆ ಎಲ್ಲ ಹಾಕೊಂಡು ಕುತ್ಕೊಂಡು ಮಾತಾಡ್ಕೊಂಡ್ ಬರ್ತಾ ಇದ್ವಿ.
ಅದು ಒಂದು ಬೇರೆ ಲೆವೆಲ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ, ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ರು ಸೇರ್ಕೊಂಡಿರ್ತೀವಿ ಸ್ನೇಹಿತರೆ, ಒಬ್ರಲ್ಲ ಇಬ್ರಲ್ಲ, ಎಲ್ಲ ರಿಲೇಟಿವ್ಸ್ ಏನಿರ್ತಾರಲ್ವಾ ಎಲ್ರು ಬರ್ತಾ ಇರ್ತಾರೆ. ಒಂಥರ ನೋಡೋದಿಕ್ಕೆ ಚಂದ. ನೀವ್ ಬೇಕಂದ್ರೆ ಹೋದ ವರ್ಷದ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಹೋಳಿಗೆ ಮಾಡೋದಕ್ಕೆ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಹಿಟ್ಟು ಪ್ಯಾಕೆಟ್ ಅಲ್ಲಿ ತಗೊಂಡ್ ಬಂದಿದ್ರು ಒಂದ್ಸಲ ಜರಡಿ ಮಾಡ್ಕೊಂಡು ಕಲ್ಸೋದ್ರಿಂದ ತುಂಬಾನೇ ಒಳ್ಳೇದು. ಹಾಗಾಗಿ ಮತ್ತೆ ಜರಡಿ ಮಾಡ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಎಣ್ಣೆ ಸ್ನೇಹಿತರೆ. ಮತ್ತೆ ಇದೆಲ್ಲ ಚೆನ್ನಾಗಿ ಕಲಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಚೆನ್ನಾಗಿ ಕಲ್ಸಿಟ್ಕೊಳ್ಬೇಕು. ಕಲ್ಸ್ಬಿಟ್ಟು ಒಂದ್ ಪ್ಲೇಟ್ ಅನ್ನ ಮುಚ್ಚಿಟ್ರೆ ಅದು ಇಷ್ಟೆಲ್ಲ ರೆಡಿ ಆಗೋ ಅಷ್ಟ್ರಲ್ಲಿ ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ, ಹೋಳಿಗೆ ತುಂಬಾ ಚೆನ್ನಾಗ್ ಬರುತ್ತೆ. ಹಾಗಾಗಿ ನಂತರ ಇಲ್ಲಿ ಕಡ್ಲೆ ಸ್ನೇಹಿತರೆ, ಬೇವು ಬೆಲ್ಲ ಮಾಡ್ಬೇಕಲ್ಲ, ಹಾಗಾಗಿ ಬೇವು ಬೆಲ್ಲ ಮಾಡಿಟ್ರೆ ಯಾರು ತಿನ್ನೋದೇ ಇಲ್ಲ ಸ್ನೇಹಿತರೆ. ನಮ್ಮ ಮನೇಲಿ ನಾನೊಬ್ಳೆ ತಿನ್ಬೇಕು. ಹಾಗಾಗಿ ಏನ್ ಮಾಡ್ತಾ ಇದೀನಿ, ಇದು ಹಿಟ್ಟಾದ್ರೂ ಮಾಡಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಪುಡಿ ಮಾಡ್ತಾ ಇದ್ದೀನಿ. ಮತ್ತೆ ಇದಕ್ಕೆ ಬೇವು ಹಾಗೇನೆ ಕೊಬ್ಬರಿ ಎಲ್ಲದನ್ನು ಪುಡಿ ಸೇರಿಸಿಟ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೈವೇದ್ಯಕ್ಕೆ ಇಡ್ಬೇಕಲ್ಲ, ಹಾಗಾಗಿ ಹಬ್ಬಕ್ಕೆ ಏನೆಲ್ಲ ಅಡಿಗೆಗಳನ್ನ ಮಾಡಿದ್ದೆ ಅನ್ನುವಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಲ್ಲಿ ಮೊದ್ಲಿಗೆ ದೇವಸ್ಥಾನಕ್ಕೆ ಬಂದಿದೀವಿ. ಹಬ್ಬದ ದಿನ ಅಂದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಬರ್ಲೇಬೇಕಲ್ಲ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಹಾಗಾಗಿ ಇಲ್ಲಿ ಮತ್ತೆ ಶರಣಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದೀವಿ ಸ್ನೇಹಿತರೆ.
ನೋಡಿ ಯಾಕ
ಜಾತ್ರೆ ಇನ್ನ ಇದೆ ನೋಡಿ, 15 ದಿನದವರೆಗೂ ಇನ್ನ ಜಾತ್ರೆ ಇರುತ್ತೆ ಸ್ನೇಹಿತರೆ. ಈಗ ಇನ್ನೊಂದೆರಡು ದಿನ ಅಷ್ಟೇನೆ ಅಂಗಡಿಗಳೆಲ್ಲ ಇದು ಮಾಡ್ತಾರೆ ಸ್ನೇಹಿತರೆ.
ಫುಲ್ ಫುಲ್ ರಶ್ ಆಗಿದೆ ಈಗ.
ಆದ್ರೂನು ಇವತ್ತಿತ್ತು ಅಂದ್ರೆ ಸ್ನೇಹಿತರೆ, ಮೊನ್ನೆ ಜಾತ್ರೆಗೆ ಬಂದಿದ್ವಲ್ಲ ಅವತ್ತಿಗಿಂತ ಸ್ನೇಹಿತರೆ ನಿಜವಾಗ್ಲೂ ಇವತ್ತು ಎಷ್ಟು ರಶ್ ಆಗಿತ್ತು ಅಂದ್ರೆ, ಧೂಳು ಎಷ್ಟು ಡಸ್ಟ್ ಅಂದ್ರೆ ಹಂಗೇನೆ ಧೂಳು ಎದ್ದಾಳ್ತಾ ಇದೆ ಸ್ನೇಹಿತರೆ.
ಹ್ಮ್
ಅಂದ್ರೆ ಬಿಸಿಲು ತುಂಬಾ ಅಲ್ವಾ ಇಲ್ಲಿ ಗುಲ್ಬರ್ಗ ಬಂದ್ಬಿಟ್ಟು, ಬಿಸಿಲು ತುಂಬಾ ಇರೋದ್ರಿಂದ ಜನ ಓಡಾಟ ಇದಕ್ಕೂನು ತುಂಬಾ ತುಂಬಾ ಅಂದ್ರೆ ತುಂಬಾ ಧೂಳು ಹೇಳ್ತಾ ಇತ್ತು ಸ್ನೇಹಿತರೆ. ನೋಡಿ ಅಲ್ಲಿ ಮುಂದೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಅದು ಒಂಥರ ಮಂಜು ಮಂಜು ತರ, ಅದೆಲ್ಲ ಬಂದ್ಬಿಟ್ಟು ತುಂಬಾನೇ ಧೂಳು.
ಹ್ಮ್.
ನನ್ ಮಗ ಹೇಳ್ಬಿಟ್ಟ ಮುಂಚೆ ಇಲ್ಲೇನೆ, ಅದು ನೋಡಿ ಎಷ್ಟು ಧೂಳು ಕಾಣ್ತಾ ಇದೆ. ಅಮ್ಮ ಇಷ್ಟೊಂದು ಧೂಳು, ಇಷ್ಟೊಂದು ರಶ್ ಇದೆ, ಬೇಡ ಅಮ್ಮ ವಾಪಸ್ ಹೋಗ್ಬಿಡೋಣ, ಜಾತ್ರೆ ಒಳಗಡೆ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ. ಆದ್ರೆ ನಾನು ಪ್ರತಿ ಸಲ ನನಗೆ ಏನೋ ಅದು ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ರೆ ಸಮಾಧಾನ. ಹಾಗೇನೆ ಇನ್ನೊಂದ್ ಗೇಟ್ ಇಂದ ಹೋಗೋಣಮ್ಮ, ಮುಂದಿನ ಗೇಟ್ ಇಂದ ಇದು ಬೇಡ ನಡಿ ಅಂತ ಹೇಳಿ. ಅಲ್ಲಿ ಫ್ರೀ ಇತ್ತು, ಇಲ್ಲಿ ಮಾತ್ರ ಬಂದ್ಬಿಟ್ಟು ತುಂಬುತ್ತಾ ಇದಾರೆ ಸ್ನೇಹಿತರೆ. ಅಷ್ಟು ರಶ್ ಅಂದ್ರೆ ರಶ್. ಹಾಗೇನೆ ಇನ್ನೊಂದೇನಂದ್ರೆ ಇಂಥ ಸಮಯದಲ್ಲೇ ಸ್ನೇಹಿತರೆ ಕಳ್ಳರದು ಇದು ಸ್ನೇಹಿತರೆ, ಪಿಕ್ ಪಾಕೆಟ್ ಮಾಡುವಂತವ್ರು, ಈಗ ಸರಗಳು ಇದನ್ ಮಾಡುವಂತವ್ರು ಹೆಣ್ಮಕ್ಳು. ಹಾಗಾಗಿ ಸ್ವಲ್ಪ ಮೈ ಮೇಲೆ ಎಚ್ಚರಿಕೆ ಇರ್ಬೇಕು ಸ್ನೇಹಿತರೆ. ನಾನು ಸ್ವಲ್ಪ ಮೊಬೈಲ್ ಎಲ್ಲ ನಮ್ಮ ಮನೆಯವ್ರು ಹೊರಗಡೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಇದು ಮಾಡ್ತಾ ಇರ್ತಾರೆ. ಏನಕ್ಕಂದ್ರೆ ಮೊಬೈಲ್ ಹಿಂಗ್ ನಮ್ಗೇನೋ ವಿಡಿಯೋ ಮಾಡ್ಕೊಳ್ಬೇಕಂತ ಹಿಂಗ್ ನೋಡ್ತಾ ಇರ್ತೀವಿ, ಹಂಗೇನೆ ಕಿತ್ಕೊಂಡು ಹೋಗ್ಬಿಟ್ರೆ ಅವಾಗ ಎಲ್ಲಿ ಹುಡ್ಕಕ್ಕಾಗುತ್ತೆ ಸ್ನೇಹಿತರೆ. ಹಾಗೇನೆ ಇದೇ ರೀತಿಯಾಗಿ ಒಂದ್ ಈ ವರ್ಷ ಎಷ್ಟು ಒಂದ್ 15ರಿಂದ ಮೇಲೆ ಸರಗಳು ಹೋಗಿರ್ಬೋದು ಸ್ನೇಹಿತರೆ, ಮಾಂಗಲ್ಯ ಚೈನ್ಗಳು. ಹಾಗಾಗಿ ತುಂಬಾನೇ ಹುಷಾರಾಗಿರ್ಬೇಕು ಸ್ನೇಹಿತರೆ, ಏನು ಮಾಡೋದಿಕ್ಕಾಗೋದಿಲ್ಲ. ಹಾಗೇನೆ ಇಲ್ಲಿ ಒಳಗಡೆ ಬಂದ್ರೆ ಇಲ್ಲೂನು ಅಷ್ಟೇ ಸ್ನೇಹಿತರೆ, ಇಲ್ಲೆಲ್ಲ ಊಟ ಕೊಡ್ತಾ ಇದ್ರು, ಬೆಳಗ್ಗೆಯಿಂದನೂ ಊಟ ಇದೆ ಸ್ನೇಹಿತರೆ. ಹೊರಗಡೆ ಏನ್ ದಾಸೋಹದಲ್ಲಿ ಇರುತ್ತಲ್ವಾ ಅದನ್ನ ಬಿಟ್ಟು ಮತ್ತೆ ಇಲ್ಲಿ ಹೊರಗಡೆನು ಸ್ನೇಹಿತರೆ ಹಾಗೇನೆ ಅರಸ್ಕೊಂಡಿದ್ದಾರೆ ಇರ್ತಾರಲ್ವಾ, ಬೇಡ್ಕೊಂಡಿದ್ದರು, ಅವರು ಬಂದ್ಬಿಟ್ಟು ಎಲ್ರು ಒಂದು ಎಷ್ಟೊಂದ್ ಬಾಳೆಹಣ್ಣು ಪೇಡ ಎಲ್ರು ಹಂಚುತ್ತಾ ಇದ್ರು ಸ್ನೇಹಿತರೆ. ಹಾಗೇನೆ ಊಟದನ್ನು ತುಂಬಾ ಇತ್ತು. ನಮಗೇನು ಮನೆಯಲ್ಲಿ ಮಧ್ಯಾಹ್ನ ಊಟ ಮಾಡಿದ್ದು ಹಾಗೇನೆ ಅದೇ ಇದಾಗಿತ್ತು ಸ್ನೇಹಿತರೆ. ಊಟ ನೋಡಿ ಇದೆಲ್ಲ ಬಂದ್ಬಿಟ್ಟು ಊಟ ಇದಕ್ಕೆ ನೋಡಿ ಇಲ್ಲಿ ಶಾಮಿಯಾನ ಹಾಕಿದ್ರಲ್ವಾ, ಇದು ಫುಲ್ ಎಲ್ಲ ಸ್ನೇಹಿತರೆ. ಜಾತ್ರೆ ಟೈಮಲ್ಲೂ ಅಂದ್ರೆ ಶ್ರಾವಣ ತಿಂಗಳಲ್ಲಿ ಸ್ನೇಹಿತರೆ ಅದ್ರಲ್ಲೂ ಸೇಮ್ ಇದೇ ತರ ಇರುವಂತದ್ದು ನೋಡಿ. ಇಲ್ಲೆಲ್ಲ ಕುತ್ಕೊಂಡು ಊಟ ನಿಲ್ಲಿಸ್ಕೊಂಡು ಊಟ ಮಾಡ್ತಾ ಇದಾರೆ. ಆದ್ರೆ ತುಂಬಾ ಧೂಳಿತ್ತು ಸ್ನೇಹಿತರೆ, ನನಗಂತೂ ತುಂಬಾನೇ ಒಂಥರ ಇದು ಆಗ್ತಾ ಇತ್ತು. ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನೋಡಿ ಧೂಳು ಇದಾಗ್ಬಿಡುತ್ತೆ ಅಂತ ಹೇಳಿ ನೀರ್ ಬಿಟ್ಟಿದ್ದಾರೆ. ಎಲ್ರು ತುಳ್ದು ತುಳ್ದು ಕೆಸರು ತರ ಆಗ್ಬಿಟ್ಟಿದೆ ಸ್ನೇಹಿತರೆ. ಆದ್ರೂನು ದೇವ್ರ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ಇದ್ರಲ್ಲಿ ಮಾತ್ರ ತುಂಬಾನೇ ಪಾಳಿ ಹೆಚ್ಚಿ ನಿಂದಿರ್ಬೇಕು ಲೈನ್ ಅಲ್ಲಿ. ಹಾಗಾಗಿ ದೇವ್ರ ದರ್ಶನ ಅಂತ ಮಾಡೋದಿಕ್ಕಾಗೋದಿಲ್ಲ. ಅಲ್ಲೇ ದೇವ್ರ ಸನ್ನಿಧಾನಕ್ಕೆ ಹೋಗಿರ್ತೀವಿ ಅಂದಾಗ ಅಲ್ಲೇ ನಿಂತ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರುವಂತದ್ದು. ಹಾಗೇನೆ ತೇರಿನ ಒಳಗಡೆ ಇದು ಮಾಡಿರ್ಲಿಲ್ಲಲ್ಲ ಸ್ನೇಹಿತರೆ, ಹಾಗಾಗಿ ಅಲ್ಲೇನು ತೇರಿದು ಎಲ್ಲ ನಮಸ್ಕಾರ ಮಾಡ್ಕೊಂಡು ಬಂದ್ವಿ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ರಶ್ ಕಾಣಿಸ್ತಾ ಇದೆ, ಎಷ್ಟು ಇದು ಅಂದ್ರೆ ಅಸಾಧ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ, ಅಷ್ಟಿದು. ಯಾಕಂದ್ರೆ ಯುಗಾದಿ ಹಬ್ಬ ಅಲ್ವಾ, ಇನ್ನ ನೆಕ್ಸ್ಟ್ ಇನ್ನೊಂದ್ ಒಂದು ದಿನ ಎರಡ್ ದಿನ ಅಷ್ಟೇ ಸ್ನೇಹಿತರೆ ಇನ್ನ ಜಾತ್ರೆ ಇದು ಇರುವಂತದ್ದು. ನಂತರದಲ್ಲೇ ಅಂಗಡಿಗಳೆಲ್ಲ ತೆಗೆದ್ಬಿಡ್ತಾರೆ. ಹಾಗಾಗಿ ಎಲ್ರ ಮನ್ಸಲ್ಲೂ ಇರುತ್ತೆ ದೇವಸ್ಥಾನಕ್ಕೆ ಹೋಗಾಗೆ ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ಜಾತ್ರೆ ಒಳಗಡೆ ಹೋಗ್ ಬರೋಣ ಅಂತೇಳಿ. ನಾವೇನ್ ಈ ಸಲ ಜಾತ್ರೆ ಒಳಗಡೆ ಎಲ್ಲ ಇದು ಹೋಗ್ಲಿಲ್ಲ, ಸ್ವಲ್ಪ ಒಂದೆರಡು ಇದನ್ನ ತಗೊಂಡ್ ಬಂದಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ಏನ್ ತಗೊಂಡ್ ಬಂದಿದೀನಿ ಅಂತ. ಹಾಗೇನೆ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆ ದೇವಸ್ಥಾನ. ಮತ್ತೆ ಹೂಗುಳ್ದು ಸ್ನೇಹಿತರೆ, ಮಲ್ಲೆ ಹೂವು, ಕನಕಾಂಬ್ರ ಹೂಗಳೆಲ್ಲ ಮಾರಾಟ ಮಾಡ್ತಾ ಇದ್ರು, ಎಲ್ರು ತಗೊಳ್ತಾ ಇದ್ರು. ಅದು ಒಂದು ತುಂಬಾನೇ ಖುಷಿ ಇತ್ತು. ನಮ್ಮ ಮನೇಲಿ ಮುಂಚೆ ತಗೊಂಡ್ ಬಂದಿರಲ್ಲ, ಹಾಗಾಗಿ ಅದನ್ನೇ ಕಟ್ಬಿಟ್ಟು ಮುಡ್ಕೊಂಡು ಹೋಗಿದ್ದೆ. ತುಂಬಾ ಖುಷಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಒಂದು ಚಿಕ್ಕ ತೇರಿದೆಯಲ್ಲ, ನಮ್ಮ ಮನೆಯವ್ರು ಏನ್ ಮಾಡಿದ್ರು, ಬರ್ರಿ ದೇವಸ್ಥಾನ ಮುಂದಿಂದನೇ ಹೋಗೋಣ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದ್ರು. ಇಲ್ಲಿ ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಮತ್ತೆ ಸ್ವಲ್ಪ ನೀರಿಂದ ಕಾರಂಜಿ ಇದೆಲ್ಲ ಬರ್ತಾ ಇರುತ್ತೆ, ಅದು ಕಲರ್ಸ್ ಕಲರ್ಸ್ ತೋರಿಸ್ತೀನಿ ಸ್ನೇಹಿತರೆ, ಈಗ ಮುಂದೆ ಬರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ ನೋಡೋದಿಕ್ಕೆ, ಅದೆಲ್ಲ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಹಾಗೇನೆ ಒಂದೆರಡು ಫೋಟೋಗಳೆಲ್ಲ ತಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನೋಡಿ ಇದು ಎಷ್ಟು ಚಂದ ಇದೆ ಅಲ್ಲ ಸ್ನೇಹಿತರೆ. ಅದು ಎಷ್ಟು ರಶ್ ಇತ್ತು ಅಂದ್ರೆ ಸ್ನೇಹಿತರೆ, ತುಂಬಾ ರಶ್. ಎಷ್ಟೊತ್ತಿಗೆ ಮನೆಗೆ ಹೋಗ್ಬಿಡ್ತೀವಪ್ಪ ಅನ್ನಿಸ್ತಾ ಇತ್ತು. ನೋಡಿ ಇಲ್ಲಿ ಕಲರ್ಸ್ ಕಲರ್ಸ್ ಎಷ್ಟು ಚಂದ ಆಗುತ್ತೆ. ಎಲ್ಲರೂ ಇದೇ ಜಾಗದಲ್ಲಿ ನಿಂತು ಫೋಟೋ ತೆಕ್ಕೊಳ್ಬೇಕು. ಎರಡು ಕಡೆ ಇದೆ ಸ್ನೇಹಿತರೆ ಈ ತರದ್ ಬಂದ್ಬಿಟ್ಟು ಎಲ್ಲಾ ಕಡೆನೂ ತುಂಬಾ ರಶ್. ಹಾಗೇನೆ ನೋಡಿ ಎಷ್ಟ್ ಚೆನ್ನಾಗ್ ಬದಲಾಗುತ್ತೆ ನೋಡಿ. ನಾನು ಎಲ್ಲದನ್ನ ಕಲರ್ ಇದು ವಿಡಿಯೋ ಮಾಡ್ಕೊಂಡಿದೀನಿ ನೋಡಿ, ಫೋಟೋನ ತೆಕ್ಕೊಂಡಿದೀನಿ. ಹಾಗೆ ಎಷ್ಟು ಚಂದ ಕಾಣಿಸ್ತಾ ಇರುತ್ತೆ ಆ ಸಂಜೆಯಲ್ಲಿ, ಮುಸ್ಸಂಜೆಯಲ್ಲಿ ಸ್ನೇಹಿತರೆ, ಮನ್ಸಿಗೆ ತುಂಬಾನೇ ಮುದ ನೀಡುತ್ತೆ ಅಂತಾನೆ ಹೇಳ್ಬೋದು. ಬೇರೆ ದಿನಗಳಲ್ಲಿ ಕಡಿಮೆ ಸ್ನೇಹಿತರೆ.
ಸ್ವಲ್ಪ ಪೂಜೆ ಬೇರೆ ಆಗ್ತಾ ಇತ್ತು. ಅದೇ ಸಮಯಕ್ಕೆ ಕರೆಕ್ಟ್ ಆಗಿ ಪೂಜೆ ಆಗ್ತಾ ಇತ್ತಲ್ಲ ಸ್ನೇಹಿತರೆ, ಹಾಗಾಗಿ ನಾನು ಇಲ್ಲೆಲ್ಲ ಇದನ್ನ ಮ್ಯೂಟ್ ಮಾಡಿದೀನಿ. ಮತ್ತೆ ಹಾಡುಗಳೆಲ್ಲ ಬರ್ತಾ ಇತ್ತಲ್ಲ, ಹಾಗಾಗಿ ಇದನ್ನ ಮಾಡಿದೀನಿ ಸ್ನೇಹಿತರೆ. ಹಾಗೆ ಎಷ್ಟು ಚಂದ ಕಾಣಿಸ್ತಾ ಇದೆ ನೋಡಿ ವಾತಾವರಣ ಬಂದು ನೋಡಿ, ಫೋಟೋ ಫೋಟೋ ಎಲ್ರು ಸ್ನೇಹಿತರೆ ಈ ರೀತಿಯಾಗಿತ್ತು. ನಂತರದಲ್ಲಿ ಹಾಗೇನೆ ನಾನು ಒಂದೆರಡು ಫೋಟೋ ತೆಗಿಯಪ್ಪ ಅಂತ ಮಗನ್ ಕೇಳಿದೆ, ವಿಡಿಯೋ ಮಾಡಪ್ಪ ಸ್ವಲ್ಪ ಅಂತ ಹೇಳಿ. ಹಾಗಾಗಿ ಮಗ ಬಂದ್ಬಿಟ್ಟು ಒಂದ್ ಕ್ಲಿಪ್ಪಿಂಗ್ಸ್ ತೆಗಿತಾ ಇದ್ದಾನೆ. ನಂತರ ಇಲ್ಲಿ ಆಕಳುಗಳು, ಒಂದು ಪುಟಾಣಿ ಕರು ಇತ್ತು ಅವ್ರ ಅಮ್ಮನ್ ಜೊತೆ. ಹಾಗೇನೆ ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಈ ಕಡೆಯಿಂದ ಬರ್ತಾ ಇದೀವಿ ಸ್ನೇಹಿತರೆ. ಈ ಕಡೆ ಬಂದ್ರೆ ಖಾಲಿ ಅಂದ್ರೆ ಸ್ವಲ್ಪ ಅಷ್ಟೇನ್ ರಶ್ ಇಲ್ಲ, ಆ ಕಡೆ ಇದ್ದಷ್ಟು ರಶ್ ಇಲ್ಲ ನೋಡಿ. ಆ ಕಡೆ ಎಷ್ಟು ರಶ್ ಇದೆಯಲ್ಲ, ಅದು ಫಸ್ಟ್ಗೆ ಗೇಟ್ ಬಂದ್ಬಿಡುತ್ತಲ್ಲ, ಎಲ್ಲ ಅಲ್ಲಿಂದನೇ ಬರ್ತಾ ಇರ್ತಾರೆ. ಇಲ್ಲಿ ಬಂದ್ಬಿಟ್ಟು ಖಾಲಿ ಸ್ವಲ್ಪ ಅಷ್ಟು ಇದಿಲ್ಲ ನೋಡಿ. ಮತ್ತೆ ಹೊರಗಡೆ ಬರ್ತಾ ಇದೀವಿ ಸ್ನೇಹಿತರೆ. ಇಲ್ಲಿಂದ ಬಂದ್ಬಿಟ್ಟು ಜಾತ್ರೆ ಒಳಗಡೆ ಒಂದ್ ಸ್ವಲ್ಪ ಹೋಗೋಣ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ರಶ್ ಇತ್ತಲ್ಲ, ಹಾಗಾಗಿ ಬೇಡ ಹೋಗುವಂಥದ್ದು, ಮನೆಗೆ ಹೋಗೋಣ ಸೀದಾ ಅಂತ ಹೇಳ್ಬಿಟ್ಟು ಮನೆ ಬಂದ್ವಿ. ಮತ್ತೆ ಆಟೋಗಳೆಲ್ಲ ಏನಂದ್ರೆ ಸ್ವಲ್ಪ ದೂರ ನಡ್ಕೊಂಡೋಗಿ ಹತ್ಬೇಕಾಗಿತ್ತು, ರಶ್ ಅಲ್ಲ, ಹಾಗಾಗಿ ಫುಲ್ ಟ್ರಾಫಿಕ್ ಇದಾಗ್ಬಿಡ್ತಾ ಇತ್ತು. ಹಾಗಾಗಿ ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳಿ.
ಮತ್ತೆ ಈ ಧೂಳು ಹಾಗೇನೆ ತುಂಬಾ ಬಿಸಿಲು ಏನಿತ್ತಲ್ವ ಸೆಕೆ, ಆ ಇದಕ್ಕೆ ವಾಮಿಟ್ ಆಗೋ ತರ ಆಗ್ತಾ ಇತ್ತು ಸ್ನೇಹಿತರೆ ನನಗೆ. ನನ್ಗೆ ಏನಂದ್ರೆ ಈ ಚಳಿಗೊಂದ್ ಸ್ವಲ್ಪ ಇದು, ಆದ್ರೆ ಸೆಕೆ ಆಗ್ತಾ ಇತ್ತು ಅಂತಂದ್ರೆ ಒಂಥರ ಅಬೆ ಅಬೆ ಅನ್ನಿಸ್ತಾ ಇರುತ್ತಲ್ವಾ, ಆ ಇದಕ್ಕೆ ಬಂದ್ಬಿಟ್ಟು ಬೇಗ ತಲೆನೋವು ಬಂದ್ಬಿಡುತ್ತೆ, ವಾಂತಿ ಆಗೋ ತರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬಿಟ್ಟೆ, ಬೇಡಮ್ಮ ಮನೆಗ್ ಹೋಗೋಣ ನಡೀರಿ ಅಂತ ಹೇಳಿ ನಮ್ಮ ಯಜಮಾನ್ರು ನಮ್ಗಿಂತ ಮುಂಚೆನೆ ಆ ಜನ ಇದನ್ನ ನೋಡ್, ಜನ ಸಂದಣಿ ನೋಡ್ಬಿಟ್ಟು ಮನೆಗ್ ಕರ್ಕೊಂಡ್ ಹೋಗ್ಬೇಕಂತ ಹೇಳಿ, ಹಾಗಾಗಿ ಸಾಕು ಇಷ್ಟನೇ, ದೇವ್ರಿಗೆ ಒಂದು ನಮಸ್ಕಾರ ಮಾಡಿದೀವಲ್ಲ ನಡೀರಿ ಹೋಗೋಣ ಅಂತ ಅಂದ್ಬಿಟ್ಟು ಮನೆ ಕಡೆಗೆ ಬಂದ್ವಿ ಸ್ನೇಹಿತರೆ. ಅದರಿಂದ ಹೊರಗ್ ಬಂದ್ಮೇಲೆ ರೋಡಲ್ಲಿ ಬರುವಾಗ ತಣ್ಣ ಗಾಳಿ ಬೀಸ್ತಾ ಇತ್ತಲ್ಲ, ಅವಾಗ ಸ್ವಲ್ಪ ಸಮಾಧಾನ ಆಯ್ತು.